Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಸ್ಟಾರ್ ಫ್ರೂಟಿಂದ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ರೆಸಿಪಿ, ಪ್ಯೂರಿ ಅಥವಾ ಜ್ಯೂಸ್ ಏನು ಬೇಕಾದರೂ ಅಂದ್ಕೋಬೋದು, ಅಥವಾ ರಸಾಯನ ಅಂತ ಅಂದ್ಕೋಬೋದು. ಸಖತ್ತಾಗಿರುವಂಥ ಟೇಸ್ಟ್, ಅಷ್ಟೇ ಹೆಲ್ಪ್ಫುಲ್, ಹೆಲ್ತ್ಫುಲ್. ಇದು ಉಪವಾಸ ಮಾಡ್ತಾ ಇರೋರಿಗೆ ಅಥವಾ ಡಯಟ್ ಮಾಡ್ತಾ ಇರೋರಿಗೆ ಅತ್ಯದ್ಭುತವಾಗಿರುವಂತಹ ಲಾಭ ಕೊಡುವಂಥದ್ದು. ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಸೊ ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ. ತುಂಬಾ ಈಸಿ. ಈ ಒಂದು ಡಿಲೈಟ್ಗೆ ನಾನು ಸ್ಟಾರ್ ಫ್ರೂಟ್, ತುಂಬ ಮಾಗಿರುವಂತಹ ಚಕೋತ ಹಣ್ಣು, ಇದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. 2 ಸ್ಟಾರ್ ಫ್ರೂಟ್ನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ ಯಾವ ರೀತಿ ಸ್ಟಾರ್ ಥರ ಕಾಣ್ತಾ ಇದೆ, ಅದಕ್ಕೋಸ್ಕರ ಸ್ಟಾರ್ ಫ್ರೂಟ್ ಅಂತ ಹೆಸರು ಬಂದಿದೆ ಅಂತ ಕಾಣುತ್ತೆ. ಇದಕ್ಕೆ ಒಂದು ರಸಬಾಳೆ ಹಣ್ಣನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ರಸಬಾಳೆ ಹಣ್ಣಿನಲ್ಲಿ ಪೊಟ್ಯಾಷಿಯಮ್ ಇರುತ್ತೆ, ಸ್ಟಾರ್ ಫ್ರೂಟಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಆ್ಯಂಡ್ then ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, which is very very helpful for health benefits. ಇದು ಕ್ಯಾನ್ಸರ್ನ ಕೂಡ ಪ್ರಿವೆಂಟ್ ಮಾಡುತ್ತೆ, ವೆಯ್ಟ್ ಲಾಸ್ ಕೂಡ ತುಂಬಾ ಹೆಲ್ಪ್ಫುಲ್. ಇದರಿಂದ ನಾವು ಗಮನಾರ್ಹವಾಗಿ ತೂಕವನ್ನು ಇಳಿಸ್ಕೋಬೋದು. ಯಾಕಂದರೆ ಇದನ್ನ ಕುಡಿಯೋದ್ರಿಂದ ನಮಗೆ ಹೊಟ್ಟೆ ಫುಲ್ ಆಗುತ್ತೆ. ಇದರಲ್ಲಿ ಫೈಬರ್ ಅಂಶ ಕೂಡ ಇರುತ್ತೆ ಸ್ಟಾರ್ ಫ್ರೂಟಲ್ಲಿ. ಇದಕ್ಕೆ ನೆಕ್ಸ್ಟ್ ನಾನು ಏನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ 2ರಿಂದ 3 ಸ್ಪೂನಷ್ಟು ಹನಿ, ಆರ್ಗ್ಯಾನಿಕ್ ಹನಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಹನಿ ಇದೆಯೋ ಅದನ್ನ ಕೂಡ ನೀವು ಹಾಕ್ಕೋಬಹುದು. ಹನಿ ಕೂಡ ಅದಕ್ಕಿಂತ ಮುಂಚೆ 2 ಸ್ಪೂನಷ್ಟು ನಾನು ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬಹುದು. ಈಗ ಹನಿ ಹಾಕ್ಕೊಳ್ತಾ ಇದ್ದೀನಿ 2ರಿಂದ 3 ಸ್ಪೂನ್. ಇದೆಲ್ಲದರ ಕಾಂಬಿನೇಷನ್ ನಮಗೆ ಗಮನಾರ್ಹವಾಗಿ ತೂಕವನ್ನು ಇಳಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸ್ಟಾರ್ ಫ್ರೂಟ್, ಬನಾನಾ, ಹನಿ ಹಾಗೂ ನಿಂಬೆಹಣ್ಣಿನ ಕಾಂಬಿನೇಷನ್ ನಮ್ಮ ಹಾರ್ಟ್ ಡಿಸೀಸ್ ಏನಾದರೂ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ, BP control ಮಾಡುತ್ತೆ, ತೂಕವನ್ನು ಗಮನಾರ್ಹವಾಗಿ ಇಂಪ್ರೂವ್ಮೆಂಟ್ ಮಾಡುತ್ತೆ. ಫೈಬರ್ ಅಂಶ ಇರೋದ್ರಿಂದ ಇದು ತೂಕವನ್ನು ಇಳಿಸೋದಕ್ಕೆ ತುಂಬಾ ಸಹಾಯಕಾರಿ, ಕ್ಯಾನ್ಸರ್ ಕೂಡ ದೂರ ಇಡುತ್ತೆ. ಇಷ್ಟೆಲ್ಲ ಸಹಾಯಕಾರಿಯಾಗಿರುವಂತಹ ಈ ಒಂದು ಜ್ಯೂಸನ್ನ ನಾನು ಯಾಕೆ ಮಾಡ್ಕೊಂಡು ಕುಡಿಬಾರ್ದು ಅಲ್ವಾ? ಈಗ ನೋಡಿ, ಇದನ್ನ ನಾನು ಫೈನ್ ಪೇಸ್ಟಾಗಿ ಮಾಡ್ಕೊಂಬಂದಿದ್ದೀನಿ. ಇದನ್ನ ನಾವು ಧಾರಾಳವಾಗಿ ಇಂಟೇಕ್ ಮಾಡಬಹುದು. ನಾನು ಈಗ ಯಾವ ರೀತಿ ತಿಂತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಸಖತ್ತಾಗಿರುವಂಥ ಟೇಸ್ಟ್ ಸಿಗುತ್ತೆ ಫ್ರೆಂಡ್ಸ್. ಇದೇನೋ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿಯಲ್ಲಿ ನೀವು ಧಾರಾಳವಾಗಿ ಮಾಡಿಕೊಂಡು ನೀವು ಕುಡಿಬಹುದು. ಫ್ರೆಂಡ್ಸ್, ಇದನ್ನ ನಾನು ಇಂಟೇಕ್ ಕೂಡ ಮಾಡ್ತೀನಿ. ಸಖತ್ತಾಗಿರುವಂಥ ಟೇಸ್ಟ್, ನನಗಂತೂ ಹೊಟ್ಟೆ ತುಂಬ ತುಂಬ ಹೋಯ್ತು ನನಗೆ ಇದು ಕುಡಿದ ತಕ್ಷಣ. ಇದನ್ನ ನಾನು ಕುಡಿದು ಕೂಡ ತೋರಿಸ್ತೀನಿ, ಬನ್ನಿ ಕುಡಿಯೋಣ. ಸೂಪರ್, ಬನ್ನಿ. ಈಗ ನೋಡಿ, ನನ್ನ ಕೈಯಲ್ಲಿ ಈ ಸ್ಟಾರ್ ಫ್ರೂಟ್ ಹಾಗೂ ಬನಾನಾ ಡಿಲೈಟ್ ಅಂದರೆ ಈ ಪ್ಯೂರಿ ಅಥವಾ ಜ್ಯೂಸ್ ನೀವೇನು ಬೇಕಾದರೂ ಅನ್ಕೋಬೋದು, ಇದು ರೆಡಿ ಇದೆ. ನಾನೀಗ ಕುಡಿತಾ ಇದ್ದೀನಿ. ಸಖತ್ತಾಗಿರುವಂಥ ಟೇಸ್ಟ್ ಸಿಗುತ್ತೆ. ಸ್ವಲ್ಪ ಲಿಕ್ವಿಡೇಷನ್ ಜಾಸ್ತಿ ಮಾಡ್ಕೋಬೋದು, ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಬೋದು. ನಾನು ಇದಕ್ಕೆ ತುಂಬ ಕಡಿಮೆ ನೀರನ್ನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. That means ಸ್ವಲ್ಪ ಗಟ್ಟಿಯಾಗಿರುವಂತಹ ಏನು ಹೆಸರುಬೇಳೆ ಪಾಯಸ ಇರುತ್ತಲ್ಲ, ಆ ಒಂದು ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಇದನ್ನ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಮಾಡ್ಕೊಂಡು ಕೂಡ ಮಾಡ್ಕೋಬಹುದು.
ಇದ್ರಲ್ಲಿ ನಾನು ಸ್ಪೂನಲ್ಲಿ ಬೇಕಾದ್ರೆ ತಿನ್ಬೋದು, ಹೀಗೆ ಬೇಕಾದ್ರೆ ತಿನ್ಬೋದು. ನಾನು ಯಾವ ರೀತಿ ಇದನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ, ಸಖತ್ತಂದರೆ ಸಖತ್ತಾಗಿರುವಂಥ ಟೇಸ್ಟ್ ಕೊಡ್ತಾಯಿದೆ. ಯಾವುದೇ ರೀತಿಯ ಪಾಯಸ ಸಮೇತ ಇದ್ರ ಮುಂದೆ ನಾವು ಹೋಲ್ಸೋಕ್ಕಾಗೋದೇ ಇಲ್ಲ. ಪಾಯಸ ಅಂದರೆ ಹೆಲ್ತ್ ಬೆನಿಫಿಟ್ಸ್, ನಾವು ಸಕ್ಕರೆ ಅದು ಇದು ಹಾಕಿರ್ತೀವಿ, ಅಷ್ಟು ಸಿಗಲ್ಲ. ಬಟ್ ಈ ರೀತಿಯ ಹಣ್ಣುಗಳನ್ನು ಹಾಕ್ಕೊಂಡು ನಾವು ಒನ್ಸ್ ಇನ್ ಎ ವೇ ಕುಡಿತಾ ಇದ್ದರೆ ಅಥವಾ ರೆಗ್ಯುಲರಾಗಿ ಕುಡಿತಾ ಇದ್ದರೆ ತುಂಬಾ ಒಳ್ಳೆಯದು. ಸ್ಟಾರ್ ಫ್ರೂಟ್ ಸಿಗೋದು ತುಂಬ ನಮಗೆ ಸಿಗಲ್ಲ, ಅಪರೂಪ ಅಂತ ಅನ್ನೋರು ಕೂಡ ನೀವು ಬೇಕಾದರೆ ಪೈನಾಪಲ್ನ ಹಾಕ್ಕೊಂಡು ಈ ರೀತಿ ಮಾಡಿದ್ರೆ ಅದು ಕೂಡ ತುಂಬಾ ಒಳ್ಳೆಯದು. Star fruit, as I told you, fibre ಅಂಶ ಇರುತ್ತೆ ಆ್ಯಂಡ್ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶ ಇರುತ್ತೆ, ವಿಟಮಿನ್ ಸಿ ಅಂಶ ಇರುತ್ತೆ, which is very very helpful for the heart ಹೆಲ್ತ್ಗೆ and cholesterol ಕಂಟ್ರೋಲ್ಗೆ, ವೇಟ್ ಮ್ಯಾನೇಜ್ಮೆಂಟ್ಗೆ ಸಖತ್ತಾಗಿರುವಂತಹ ಒಂದು ಬೆನಿಫಿಟ್ ಸಿಗುತ್ತೆ. ಕ್ಯಾನ್ಸರ್ ಕೂಡ ದೂರ ಮಾಡುತ್ತೆ. ಇದನ್ನ ಕುಡಿಯೋದ್ರಿಂದ ಫೇಸಿಗೆ ಕೂಡ ನಿಮ್ಮ ಕಲರ್ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಕೂಡ ಆಗುತ್ತೆ.
ನೋಡಿದ್ರಲ್ಲ, ಸಖತ್ತಾಗಿ ಟೇಸ್ಟ್ ಅನ್ಸ್ಬಿಡ್ತು ನನಗಂತೂ. ಇದರಿಂದ ನಾನು ಸ್ಟಾರ್ ಫ್ರೂಟಿಂದ ಒಂದು ಫೇಶಿಯಲ್ ಕೂಡ ಮಾಡಿದ್ದೀನಿ.
ಈಗಾಗಲೇ ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಪ್ಲೀಸ್ ಫೇಶಿಯಲ್ ವೀಡಿಯೋನ ನೋಡೋದನ್ನು ಮರಿಬೇಡಿ. ನನಗೆ ಗೊತ್ತು, ಇಷ್ಟೊಂದು ಅಪರೂಪವಾದಂತಹ ಚಕ್ಕೋತ ಹಣ್ಣು ಅಂದರೆ ಸ್ಟಾರ್ ಫ್ರೂಟ್ ಇವರಿಗೆ ಯಾವ ರೀತಿ ಸಿಕ್ಕಿರ್ಬೋದು, ಹೇಗೆ ಸಿಕ್ಕಿರ್ಬೋದು, ಯಾರು ತಂದು ಕೊಟ್ಟಿರ್ಬೋದು ಅಂತ ಕೆಲವರಿಗೆ ಯೋಚನೆ ಬಂದಿರಬಹುದು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಯಾರು ತಂದು ಕೊಟ್ಟಿದ್ರು ಅಂತ. ಇನ್ಯಾರು ಅಲ್ಲ, ಒನ್ ಆ್ಯಂಡ್ ಓನ್ಲಿ ನನ್ನ ಹಸ್ಬೆಂಡ್. ಅವರು ರೀಸೆಂಟ್ಲಿ ಒಂದು ಮಠಕ್ಕೆ ಹೋಗಿದ್ದರು, ಚಿಕ್ಕಬಳ್ಳಾಪುರದ ಹತ್ರ ಇರುವಂಥ ಮಠ. ಅಲ್ಲಿ ಆರ್ಗ್ಯಾನಿಕ್ ಆಗಿ ತುಂಬ ಹೆಲ್ದಿಯಾಗಿ ಬೆಳೆದಿದ್ರು ಈ ಒಂದು ಚಕ್ಕೋತ ಹಣ್ಣು. ತುಂಬ ಜಾಸ್ತಿ ಜಾಸ್ತಿ ಬೆಳೆದಿರ್ತಕ್ಕಂತಹ ಈ ಒಂದು ಚಕ್ಕೋತ ಹಣ್ಣನ್ನು ತುಂಬ ಜಾಸ್ತಿನೇ ಅವ್ರು ನಮ್ಮ ಮನೆಗೆ ತಂದುಕೊಟ್ಟಿದ್ರು. ನನಗೆ ನಿಜವಾಗಿಯೂ ಚಕ್ಕೋತ ಹಣ್ಣಿನ ಟೇಸ್ಟ್ ನಾನು ಇದುವರೆಗೂ ನೋಡೇ ಇರಲಿಲ್ಲ. ಖಂಡಿತವಾಗಿಯೂ ನನಗೆ the most ಇಷ್ಟ ಆಗಿಬಿಟ್ಟಿರುವಂಥ ಹಣ್ಣು ಚಕ್ಕೋತ ಹಣ್ಣು. ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ನನಗೆ ರಿಸರ್ಚ್ ಮಾಡಿದ ಮೇಲೇ ಗೊತ್ತಾಗಿದ್ದು. Not only ಈ ರೀತಿ ಪ್ಯೂರಿ ಅಂದರೆ ಈಗ ಏನು ಜ್ಯೂಸ್ ಮಾಡಿದೆ ಡಿಲೈಟ್, ಅದೊಂದೇ ಅಲ್ಲ, ಫೇಶಿಯಲ್ ಕೂಡ ನಾನು ಟ್ರೈ ಮಾಡಿದ್ದೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ನೀವು ಇದನ್ನ ಟ್ರೈ ಮಾಡಿ ಹಾಗೂ ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಇದು ಸಿಗದೆ ಹೋದರೆ ಈ ಪೈನಾಪಲ್ ಕೂಡ ಯೂಸ್ ಮಾಡ್ಕೋಬಹುದು.
ಇದೇ ಸ್ಟೆಪ್ಸಲ್ಲಿ, ಬಟ್ ಸ್ವಲ್ಪ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಅದನ್ನು ಕೂಡ ನೀವು ನೋಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹೇಗನ್ನಿಸ್ತು ಈ ಸ್ಟಾರ್ ಫ್ರೂಟ್ನ ಒಂದು ಪ್ಯೂರಿ? ಸಖತ್ತಾಗಿ ಹೆಲ್ತ್ ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಇದನ್ನು ನೀವು ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ, ಅತ್ಯದ್ಭುತವಾದಂತಹ ಲಾಭವನ್ನು ಪಡೆಯಿರಿ. ಇದನ್ನ ಯಾರು ತಂದುಕೊಟ್ರು ಅಂತ ಕೂಡ ನಿಮ್ಗೆ ಹೇಳಿದೆ. ಪ್ಯೂರ್ಲಿ ಆರ್ಗ್ಯಾನಿಕ್ ಸ್ಟಾರ್ ಫ್ರೂಟ್ ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ತೀನಿ. You all take care, love you all.